ಜೈ ಭೀಮ್ ಕಟ್ಟಡ ಮತ್ತು ಇತರ ನಿರ್ಮಾಣ ಸಂಘದ ಎರಡನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯಿತು. ಜೈ ಭೀಮ್ ಕಟ್ಟಡ ಮತ್ತು ಇತರ ನಿರ್ಮಾಣ ಸಂಘದ ಅಧ್ಯಕ್ಷರಾದ ರೈಮನ್ ಸಾಬ್ ಕೆ ಒಂಟಿಯವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಸಂಘದಲ್ಲಿ ಒಂದೇ ಕೈಯಲ್ಲಿ ಚಪ್ಪಾಳೆ ಆಗೋದಿಲ್ಲ, ಎರಡು ಕೈ ಸೇರಿದ್ರೆ ಮಾತ್ರ ಚಪ್ಪಾಳೆ ಆಗ್ತದೆ. ಸಂಘದಲ್ಲಿ ಇರುವ ಎಲ್ಲರೂ ಅಧ್ಯಕ್ಷರೇ, ನಾನೊಬ್ಬನೇ ಅಧ್ಯಕ್ಷ ಅಲ್ಲ. ಸಂಘದ ಸದಸ್ಯರ ಪ್ರೀತಿ ವಿಶ್ವಾಸಕ್ಕೆ ನಾನು ಚಿರಋಣಿಯಾಗಿರ್ತೇನೆ. ಸಂಘ ನೂರಾರು ವರ್ಷಗಳ ಕಾಲ ಬೆಳೆಯಲಿ ಅಂತ ಶುಭ ಹಾರೈಸ್ತೇನೆ ಎಂದರು. ಕಾರ್ಮಿಕ ಇಲಾಖಾ ಅಧಿಕಾರಿಗಳು ಹಾಗೂ ಪುರಸಭಾ ಸದಸ್ಯರು ಮತ್ತು ವಿವಿಧ ಸಂಘಟನೆಗಳು ಮತ್ತು ಜೈ ಭೀಮ್ ಕಟ್ಟಡ ಮತ್ತು ಇತರ ನಿರ್ಮಾಣ ಸಂಘದ ಎಲ್ಲ ಸದಸ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. Arjuna Hosamani, N K S T V four, Mundargi.
ಸಂಘಟನೆ ಸಂಘಟನೆ ಮುಖಾಂತರ ಅದು ಒಂದು ಹೆಸರನ್ನು ತೊಗೊಂಬಂದಿದ್ದಾರೆ. ಈ ಸೂರ್ಯ ಚಂದ್ರ ಇರೋದು ಎಷ್ಟು ಸತ್ಯನೋ ಈ ಸಂಘನೂ ಅಷ್ಟವಾಗಿ ಕಡ ಕಂಡೀಷನ್ವಾಗಿ ಸಹ ಇರೋದಂತೂ ಅಷ್ಟೇ ಸತ್ಯ. ಹಾಗೂ ಇದೇ ರೀತಿ ಸಾರ ಎಲ್ಲ ಬಡ ಕಾರ್ಮಿಕರ ಮಕ್ಕಳಿಗೋಸ್ಕರ ಹೋರಾಡಿ ಇನ್ನೂ ಅನೇಕ ಧಾರ್ಮಿಕ ಕಾರ್ಯಗಳನ್ನು ಮಾಡಲಿ. ಮಹಿಳಾ ಈ ಕಾರ್ಮಿಕ ಮಕ್ಕಳಿಗೆ ಮದುವೆ ಆಯ್ತು, ಇನ್ನೊಂದು ಸಾರ್ವಜನಿಕರ ಸಮಸ್ಯೆಗಳ ಬಗ್ಗೆ ಆಯ್ತು, ಎಲ್ಲ ರೀತಿ ಬಗ್ಗೆ ಹೋರಾಡಲಿ ಈ ಸಂಘದ ವತಿಯಿಂದ ಅಂಥೇಳಿ ಅವರೆಲ್ಲರಿಗೂ ಈ ವೇದಿಕೆ ಮುಖಾಂತರ ಹೇಳಿ ನಾನು ಮಾತನಾಡಲಿಕ್ಕೆ ನಾನು ಈ ವೇದಿಕೆ ಮೇಲೆ ಆಗಿ ಕರೆದಿದ್ದಕ್ಕೆ ಅವರಿಗೆ ಸಂಘಟನೆ ಪರವಾಗಿ ಎಲ್ಲರಿಗೂ ಅವ್ರಿಗೆ ಧನ್ಯವಾದ ಅಂತ ತಿಳಿಸಿ ನಾನು ನಾಲ್ಕು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಆ ಪಾತ್ರ ಯಾಕಪ್ಪ ಅಂದ್ರ ಈಗ ಒಬ್ಬ ಸಂಘ ಅಧ್ಯಕ್ಷದಿಂದ ಏನಾಗೋದಿಲ್ಲ, ಎಲ್ಲಾ ಸದಸ್ಯರು ಕೂಡಿದ ಮೇಲೆ ಹನಿ ಹನಿ ಕುಡಿದ್ರ ಹಳ್ಳ ಹೆಂಗ ಹಂಗತೆ ಸಂಘ ಎಲ್ಲರೂ ಒಗ್ಗಟ್ಟಿನಿಂದ ಇದ್ರೇನ ಒಂದು ಸಂಘ. ಇವತ್ತ ಆ ಮುಂಡ್ರಿಗೊಳಗ ನಮ್ದು ಜೈ ಭೀಮ್ ಕಟ್ಟಡ ಕಾರ್ಮಿಕರ ಅಧ್ಯಕ್ಷ ಆ ಈಗ ಸಂಘ ಏನೈತಲ್ಲ ನಂಬರ್ ಒನ್ ಐತಿ. ಪ್ರತಿ ಒಬ್ರು ಯಾರೇ ಬರ್ಲಿ ನಮ್ಮ ಕಾರ್ಮಿಕರ ಸಂಘಕ್ಕೂ ಯಾವುದೇ ತರ ಬರ್ಲಿ, ಒಂದು ಸ್ಕಾಲರ್ಶಿಪ್ ಬರ್ಲಿ, ಒಂದು ಡೆತ್ ಇಂದ ಬರ್ಲಿ, ಒಂದು ಮದುವೆ ಸಹಾಯಧನ ಬರ್ಲಿ, ನಾನು ಅಧ್ಯಕ್ಷ ಇದ್ರು ಇದ್ರೇನು ಬಿಟ್ರೇನು ನಮ್ಮ ಸಂಘದ ಸದಸ್ಯರು ಫಸ್ಟ್ ಅವ್ರನ್ನ ಕರ್ಕೊಂಡೋಗಿ ಕೆಲಸ ಮಾಡ್ಕೊಡಕತ್ತಾರ. ಅದು ನನ್ ನಾ ಒಬ್ಬನ ನನ್ನ ನನ್ನ ಒಬ್ಬನಿಂದ ಈ ಸಂಘ ಇಲ್ಲ, ಎಲ್ಲಾ ನನ್ನ ಸದಸ್ಯರು ಹಾಗೂ ನನ್ನ ಉಪಾಧ್ಯಕ್ಷರು, ಗೌರವ ಅಧ್ಯಕ್ಷರು, ಹಾಗೆ ಲೆಕ್ಕ ಪರಿಶೋಧಕರು ಹಾಗೂ ನನ್ನ ಎಲ್ಲಾ ಕಾರ್ಮಿಕರು ಕೂಡ ಈ ಒಗ್ಗಟ್ಟಿನಲ್ಲಿ ಬಲ ಐತೆ ಅಂತಂದು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ನಮ್ಮ ಅಣ್ಣವ್ರು ಹೇಳಿದ್ರು, ನಾ ಎಷ್ಟೋ ಸಾರಿ ಕಾರ್ಮಿಕರಿಗೆ ಮಕ್ ಮನಿಗೆ ಮನಿ ಇಲ್ರಿ, ಬಾಳ ನಾವು ಇದ ಮಾಡಾಕತ್ತೀವಿ ಅಂತಂದ. ನಮ್ಮ ಅಣ್ಣವ್ರು ಒಂದ ಮಾತು ಹೇಳಿದ್ರು ಅವಾಗ, ನಾ ಈ- ಇಲ್ಲ ಅದು ಬೇಕಾದಲ್ಲಿ ನಾನು ಕಾರ್ಮಿಕರಿಗೆ ಅದು ಮನಿದು ಏನೈತಲ್ಲ ಅದನ್ನ ನಾ ಮಾಡಿಸ್ಕೊಡ್ತೀನಿ ಅಂತಂದ ಹೇಳಿ ನಂಗೆ ಭರವಸೆ ಕೊಟ್ರು. ಇವತ್ತು ಎಷ್ಟೋ ಜನ ನಮ್ಮ ಕಟ್ಟಡ ಕಾರ್ಮಿಕರು ಐನೂರು ರೂಪಾಯಿ ದುಡಿತೀವಿ, ಆನಂತರ ನಮ್ಮ ಇತ್ತಾಗ ಮಕ್ಕಳನ್ನ ನೋಡ್ಕೊಳೋದಾಗಲ್ಲ, ಮಕ್ಕಳ ಸಾಲಿದ ಫೀಸ್ ನೋಡೋದಾಗಲ್ಲ, ಇತ್ತಾಗ ಮನಿ ಖರ್ಚು ನೋಡೋದಾಗಲ್ಲ, ಅಂತದ್ ಮತ್ತೆ ಬಾಡಿಗೆನೂ ಕಟ್ಟಬೇಕು. ಅದಕ್ಕ ನಮಗೆ ಈಗ ಆ ಅಣ್ಣವ್ರು ಹೇಳ್ದಂಗ ನಮಗ ಅತಿ ಶೀಘ್ರದೊಳಗ ಯಾರಿಗೆ ಮನಿ ಇಲ್ಲ ಅದ್ರಾಗ ನಾವು ಕಟ್ಟಡ ಕಾರ್ಮಿಕರಿಗೆ ಬಹಳ ಅಂದ್ರೆ ಬಹಳ ಮಂದಿಗೆ ಮನಿ ಇಲ್ಲ, ಎಷ್ಟೋ ಮಂದಿಗೂ ಇವತ್ತು ಬಹಳ ಕೇಳಿ ನೋಡ್ತಾ ಇದಾರೆ. ಹಾಗಾಗಿ ಅಂತರಿಗೆ ದಯವಿಟ್ಟು ತಾವು ಅದನ್ನ ಅವ್ರನ್ನ ಪರಿಶೀಲಿಸಿ, ಮತ್ತೆ ನೀವು ಅವ್ರು ಇದ್ರೆ ಬೇಡ, ಮನಿ ಇದ್ದನು ಇಲ್ಲ ಅಂತಾರೆ ಈಗ, ಯಾಕಂದ್ರೆ ನನ್ಗೆ ಸಿಗ್ಲಿ ನಿನಗೆ ಸಿಗ್ಲಿ ಅನ್ನೋರು ಜಾಸ್ತಿ ಮಂದಿ ಅದಾರ. ಅದಕ್ಕೆ ಅದಕ್ಕೆ ಏನೈತಲ್ಲ ನೀವು ಪರಿಶೀಲಿಸಿ, ನಾವು ಕೂಡ ನಿಮ್ಗೆ ಸಹಾಯ ಮಾಡ್ತೀವಿ. ಅದನ್ನ ದಯವಿಟ್ಟು ಅವ್ರಿಗೆ ಒಂದು ಮನಿ ಕೊಟ್ಟು ಒಂದು ಆಶ್ರಯ ಇದು ಮಾಡ್ಬೇಕಂದ್ರೆ ತಮ್ಮಲ್ಲಿ ವಿನಂತಿಸ್ತೀನಿ. ಒಂದು ಹೋರಾಟ ಮಾಡೋದು ಅಣ್ಣ ಹಿಂಗ್ ಮಾಡಾಕತ್ತೀವಿ, ಮಾಡಪ್ಪ ನಾ ಅದೀನಿ.
ಅಂದ್ರೆ ಒಬ್ಬ ಗುರಿ ಇರ್ಬೇಕಂತ, ಮುಂದ ಗುರಿ ಇರ್ಬೇಕು, ಹಿಂದೆ ಗುರು ಇರ್ಬೇಕಂತಾರಲ್ಲ. ಹಾಗಾಗಿ ನಂದು ಏನೋ ಒಂದು ಹೋರಾಟ ಆದ್ರೆ ಆ ಯಶಸ್ಸು ಕಾರಣ ಅವರು. ಯಾಕಂದ್ರೆ ಪ್ರತಿಯೊಂದು ವಿಚಾರಕ್ಕೂ ನಾವು ಫೋನ್ ಹಚ್ಚಿ ಫಸ್ಟ್ ಕೇಳೋದು ಅವ್ರನ್ನ, ಇಲ್ರಿ ನಾ ಈ ತರ ಹೋರಾಟ ಮಾಡಾಕತ್ತೀನಿ, ಮಾಡಪ್ಪ, ಏನು ಕಾನೂನು ಚೌಕಟ್ಟಿನ ಒಳಗ್ ಮಾಡು, ನೀನು ಕಾನೂನು ಬೇರೆ ಒಳಗ್ ಮಾಡಬೇಡ, ಏನೋ ಒಂದ್ರ ನನಗೆ ಕೇಳ, ನಾ ಫೋನ್ ಮಾಡ, ಕಾರ್ಮಿಕರ ಸಂಬಂಧ ನಾ ಯಾವಾಗ್ಲೂ ಬರ್ತೀನಿ ಅಂತಂದು ತಮ್ಮ ಕೆಲಸವನ್ನು ಬದಿಗಿಟ್ಟು ಇಲ್ಲಿ ಎಲ್ಲರೂ ಬಂದಂತವ್ರಿಗೆ ಮತ್ತೊಮ್ಮೆ ಮಗದೊಮ್ಮೆ.